ಹಾಯ್ ವಿದ್ಯಾರ್ಥಿಗಳೇ, ಇದು ನಾಳೆ ನಡೆಯುವಂತಹ Kannada second P U C ವಿದ್ಯಾರ್ಥಿಗಳಿಗೆ ನಡೆಯುವಂತಹ ಕನ್ನಡ ಪರೀಕ್ಷೆಯ ಹೋದ ಸಾರಿ ನೂರಕ್ಕೆ ತೊಂಬತ್ತೊಂಬತ್ತು ಪಶ್ ಮಾರ್ಕ್ಸ್ ತೆಗೆದುಕೊಂಡಂತಹ ಒಂದು ವಿದ್ಯಾರ್ಥಿಯ ಒಂದು ಪ್ರಶ್ನೆ ಪತ್ರಿಕೆ ಇದು. ಹೇಗೆ ಉತ್ತರ ಬರೀಬೇಕು ಅನ್ನೋದು ನೋಡಿ. ಇದರಲ್ಲಿದ್ದಂತಹ ಕೆಲವೊಂದು ಕ್ವಶನ್ಸ್ಗೆ ಕ್ವಶನ್ಸ್ಗಳು ಕೂಡ ರಿಪೀಟ್ ಆಗುವಂಥ ಸಂಭವ ಇದೆ. ಬನ್ನಿ ಹಾಗಾದರೆ ನೋಡಿ, ಒನ್ ಮಾರ್ಕ್ಸಿಂದ ಈ ರೀತಿಯಲ್ಲಿ ಬರೆದ್ಬಿಡಿ ಸಾಕು. ನೋಡಿ, ಒನ್ ಮಾರ್ಕ್ಸಿಂದು ಈ ರೀತಿಯಲ್ಲಿ ಮಾರ್ಜಿನ್ ಕರೆಕ್ಟ್ ಹಾಕ್ಕೊಳ್ರಿ. ಯಾಕಂದರೆ ಫಸ್ಟ್ ಮಾರ್ಜಿನ್ ಆ್ಯಂಡ್ ಒಂದು ಆನ್ಸರ್ ಮುಗಿದ್ಮೇಲೆ ಅದು ಆದಮೇಲೆ ಇನ್ನೊಂದು ಮಾರ್ಜಿನ್. ಯಾವಾಗಲೂ ಕ್ವಶನ್ ಮಾರ್ಜಿನ್ ಹೊರಗಡೆ ಇರಬೇಕು, ರೋಮನ್ ಒನ್ ಅಂತ ಹಾಕಬೇಕು. ರೋಮನ್ ಒನ್ನಲ್ಲಿ ಯಾವುದೆಲ್ಲ ಕ್ವಶನ್ಸ್ಗಳು ಇದ್ದಾವೆ ಅನ್ನೋದು ಕರೆಕ್ಟಾಗಿ ಬರಿಬೇಕು. ಪ್ರತಿಯೊಂದು ಆನ್ಸರ್ ಮುಗಿದ ಮೇಲೆ ಕಡ್ಡಾಯವಾಗಿ ಮಾರ್ಜಿನ್ ಹಾಕಲೇಬೇಕು. ಸೈಡ್ ಮಾರ್ಜಿನ್ ಮತ್ತು ಲೆಫ್ಟ್ ಆ್ಯಂಡ್ ರೈಟ್ ಮಾರ್ಜಿನ್ ಇರಬೇಕು, ಮಿಡಲ್ ಮಾರ್ಜಿನ್ ಇರಬೇಕು. ಮತ್ತು ಒಂದು ಆನ್ಸರ್ ಬರಿತೀರಲ್ವ, ಆನ್ಸರ್ ಬರೆದ ಮೇಲೆ ಅದ್ರ ಕೆಳಗಡೆ ನೀವೇನು ಮಾಡಬೇಕು, ಅಂಡರ್ಲೈನ್ ಹಾಕೋ ಹಾಕೊಳ್ಳೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ನಿಮ್ಮ ಆನ್ಸರ್ ಕಾಣುತ್ತೆ. ಬನ್ನಿ ಹಾಗಾದರೆ ಇದು ಒನ್ ಮಾರ್ಕ್ಸಿಂದು ಬರೆಯುವುದಾಯಿತು. ಹಾಗೆ ಎಷ್ಟೋ ವಿದ್ಯಾರ್ಥಿಗಳು ಯಾವುದಪ್ಪ ಅಂದರೆ ಸಂದರ್ಭದೊಡನೆ ಲಾಂಗ್ ಆನ್ಸರ್ಸ್ ಬರೆಯುವುದು ತಪ್ಪು ಮಾಡಿಬಿಡ್ತಾರೆ. ಯಾವ ರೀತಿ ಮೆಥಡ್ ಅನ್ನೋದೇ ಗೊತ್ತಿರೋದಿಲ್ಲ. ಹೀಗಾಗಿ ನಿಮಗೆ ಮಾರ್ಕ್ಸ್ಗಳು ಕಡಿಮೆ ಬೀಳ್ತದೆ. ಬನ್ನಿ ಹನ್ನೊಂದು, ಇಲ್ಲಿ ಕ್ವಶನ್ ನಂಬರ್ ಹನ್ನೊಂದು ಇದೆ ನೋಡ್ರಿ. ಯಾವ ರೀತಿ ಎಷ್ಟು ಚಂದ ಬರೆದಿದ್ದಾರೆ. ಆ ಕ್ವಶನ್ ಮಾರ್ಜಿನ್ ಹೊರಗಡೆ ಹಾಕಿದ್ದಾರೆ. ಹನ್ನೊಂದನೇ ಪ್ರಶ್ನೆ ಈ ರೀತಿಯಲ್ಲಿ ಹೊಂದಿಸಿ ಬರೆಯಿರಿ, ಚೆನ್ನಾಗಿ ಮಾರ್ಜಿನ್ ಹಾಕಿ ಬರೆಯುವಂಥದ್ದು. ಓಕೆನಾ? ನೆಕ್ಸ್ಟ್ ಇಲ್ಲಿ ಎರಡು ಮಾರ್ಕ್ಸಿಂದ ನೋಡಿ, ಎರಡು ಮಾರ್ಕ್ಸಿಂದ್ರಲ್ಲಿ ಕರೆಕ್ಟಾಗಿ ಕ್ವಶನ್ಸ್ಗಳನ್ನು ಹಾಕಿ ಇಲ್ಲಿ ಏನು ಹೈಲೈಟ್ ಇರುತ್ತೆ ಅದ್ರ ಕೆಳಗಡೆ ಏನು ಮಾಡಿದ್ದಾರೆ ಅವರು, ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ, ಹೌದಲ್ವಾ? ಓಕೆ, ನೆಕ್ಸ್ಟ್ ಈ ರೀತಿಯಲ್ಲಿ ಎರಡು ಮಾರ್ಕ್ಸಿಂದ ಕ್ವಶನ್ಸ್ಗೆ ಆನ್ಸರ್ ಬರಿಬೇಕು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಆ ವಿಭಾಗದಲ್ಲಿ ನೋಡಿ ಕರೆಕ್ಟಾಗಿ ಹದಿಮೂರು ಹದಿನಾಲ್ಕು ಪ್ರಶ್ನೆ ಈ ರೀತಿ ಮೆನ್ಷನ್ ಮಾಡಬೇಕು ಕರೆಕ್ಟಾಗಿ. ನೀವು ಪ್ರಶ್ನೆಗೆ ಆನ್ಸರ್ ಬರೆಯೋದ್ರಿಂದ ಈ ರೀತಿ ಮೇನ್ ಇಂಪಾರ್ಟೆಂಟ್ ಕೆಳಗಡೆ ಇಂಪಾರ್ಟೆಂಟ್ ಪಾಯಿಂಟ್ಸ್ ಕೆಳಗಡೆ ಏನು ಮಾಡಬೇಕು, ನೀವು ಅಂಡರ್ಲೈನ್ ಮಾಡಬೇಕಾಗುತ್ತೆ. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್. ಹದಿನಾರು ಹದಿನೇಳು. ನೆಕ್ಸ್ಟ್ ಹದಿನೆಂಟು, ಹದಿನೆಂಟು ನೋಡಿ ಪ್ರಶ್ನೆ ಯಾವ ರೀತಿ ಬರೆದಿದ್ದಾರೆ. ನೆಕ್ಸ್ಟ್ ನಾವು ಇವಾಗ ದುರ್ಗಪ್ಪ, ಇದು ಕೂಡ ಟೂ ಮಾರ್ಕ್ಸಿಂದ ನಡೀತದೆ. ಇಲ್ಲಿದೆ ನೋಡಿ, ಇಲ್ಲಿ ಯಾವ ರೀತಿ ಈ ರೀತಿಯಲ್ಲಿ ನೀವು ಬರೀಬೇಕಾಗತ್ತೆ. ಓಕೆನಾ? ಈ ರೀತಿ ಆನ್ಸರ್ ಪೇಪರನ್ನು ಬರೀಬೇಕಾಗುತ್ತೆ. ಈ ವಿಭಾಗ ನೋಡಿ ಇಪ್ಪತ್ತೇಳನೇ ಪ್ರಶ್ನೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಸಂದರ್ಭದೊಡನೆ ಹೇಗೆ ಬರಿಬೇಕು ಅಂದರೆ, ನಿಮಗೆ ಸಂದರ್ಭದೊಡನೆ ಹೇಗೆ ಬರೆದ್ರೆ ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗುತ್ತೆ ಅಂದರೆ ಆಯ್ಕೆ ಬರಿಬೇಕು ಫಸ್ಟು. ಅಂದರೆ ಈ ಆ ಒಂದು ವ್ಯಾಖ್ಯೆ ಯಾವ ಪಾಠದಿಂದ ಆಯ್ಕೆ ಆರಿಸಲಾಗಿದೆ. ಪ್ರಸ್ತುತ ಈ ಮೇಲಿನ ವಾಕ್ಯವನ್ನು ಕವಿ ನಾಗಚಂದ್ರ ಬರೆದಿರುವ ಕದಡಿದ ಸಲ್ಲಂ ತಿಳಿವೆಂದರೆಂಬ ಪದ್ಯಭಾಗದಿಂದ ಆಯ್ದುಕೊಳ್ಳಲು ಕೊಳ್ಳಲಾಗಿದೆ. ನೆಕ್ಸ್ಟ್ ಸಂದರ್ಭ ಬರಿಬೇಕು, ಅದಕ್ಕೆ ಸಂದರ್ಭ ವಿವರಣೆ ಬರಿಬೇಕು. ಈ ಮೂರು ಸ್ಟೆಪ್ಗೆ ಬರೆದ್ರೆ ನಿಮಗೆ ಒಂದು ಪ್ರಶ್ನೆಗೆ ಮೂರು ಸ್ಟೆಪ್ಪಿಂದ ನೀವು ಆನ್ಸರ್ ಬರೆದ್ರೆ ಮೂರು ಮಾರ್ಕ್ಸ್ ಸಿಗುತ್ತೆ. ಇದು ಸಂದರ್ಭದೊಡನೆ ಬರೆಯುವಂತಹ ಒಂದು ಮೆಥಡ್ ನಿಮಗೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಈ ವಿಭಾಗದಲ್ಲಿ ಇಲ್ಲಿ ಒಂದು ಯಾವುದು ಪ್ರಬಂಧ ಕೇಳ್ತಾರೆ ನಿಮಗೆ. ಪ್ರಬಂಧ ಇರುತ್ತೆ. ಪ್ರಬಂಧ ಈ ರೀತಿ ಪ್ಯಾರಾಗ್ರಾಫ್ ಹಾಕಿ ಬರೀಬೇಕು. ಪ್ಯಾರಾಗ್ರಾಫ್ ಹಾಕಿ ಬರೆಯುವುದರಿಂದ ಬರೆದ ಮೇಲೆ ಆ ಪ್ಯಾರಾಗ್ರಾಫ್ದಲ್ಲಿ ಎಲ್ಲಿ ಹೈಲೈಟ್ ಪಾಯಿಂಟ್ಸ್ಗಳಿದ್ದಾವೆ, ಹೇಗೆ ಅಂಡರ್ಲೈನ್ ಮಾಡಿದ್ದಾರೆ ನೋಡಿ, ಅದೇ ರೀತಿ ಅಂಡರ್ಲೈನ್ ಮಾಡಬೇಕು. ಔಟ್ ಆಫ್ ಔಟ್ ಮಾರ್ಕ್ಸ್ ಸಿಗುತ್ತೆ. ಮೂವತ್ತಾರನೇ ಪ್ರಶ್ನೆಗೆ ನೋಡಿ, ಇದು ಕೂಡ ಈ ರೀತಿಯಲ್ಲಿ ನೀವು ಬರಿಬೇಕಾಗತ್ತೆ. ಇದು ಬರೆಯುವಂತಹ ಒಂದು ಲಾಂಗ್ ಆನ್ಸರ್ಸ್ಗಳಿಗೆ, ಪ್ರಬಂಧಕ್ಕೆ ಬರೆಯುವಂತಹ ಒಂದು ಮೆಥಡ್ ಇದು. ಹಾಗಾಗಿ ನೆಕ್ಸ್ಟು ಭಾಷಾ ಅಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಕರೆಕ್ಟಾಗಿ ಕ್ವಶನ್ ವಿತ್ ಆನ್ಸರ್ ಕರೆಕ್ಟಾಗಿ ನೀವು ಬರಿಬೇಕಾಗತ್ತೆ ಒನ್ ಬೈ ಒನ್. ನೋಡಿ, ಎಷ್ಟು ಚಂದ ಬರೆದಿದ್ದಾರೆ ಅವರು. ಈ ರೀತಿಯಲ್ಲಿ ಬರೆಯುವುದರಿಂದ ನಿಮಗೆ ಈಸಿಯಾಗಿ ಮಾರ್ಕ್ಸ್ಗಳು ಸಿಗುತ್ತೆ. ಓಕೆನಾ? ಈ ರೀತಿಯಲ್ಲಿ ನೀವು ಪ್ರತಿಯೊಂದು ಬರಿಬೇಕಾಗತ್ತೆ ಕನ್ನಡ ಪರೀಕ್ಷೆಯನ್ನು. ತಾಳಿದವನು ಬಾಳಿಯನ್ನು ಗಾದೆಯನ್ನು ಯಾವ ರೀತಿ ನೋಡಿ ಪ್ಯಾರಾಗ್ರಾಫ್ ಹಾಕಿ ಬರೆದಿರೋ, ಪ್ಯಾರಾಗ್ರಾಫ್ದಲ್ಲಿ ಯಾವ ರೀತಿ ಅಂಡರ್ಲೈನ್ ಪಾಯಿಂಟ್ಸ್ಗಳನ್ನು ಹೈಲೈಟ್ ಮಾಡಿ ಅಂಡರ್ಲೈನ್ ಮಾಡಿದ್ದಾರೆ. ಓಕೆ, ಇಷ್ಟು ನೀವು ಕೂಡ ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಇದೇ ರೀತಿ ಕನ್ನಡ ಪರೀಕ್ಷೆ ಬರೀರಿ. ಹಾಗೆ ಎಲ್ಲ ವಿಷಯಗಳ ನೋಟ್ಸ್ಗಳು ಕೂಡ ನನ್ನ ಒಂದು ಚಾನಲಲ್ಲಿದೆ. ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank.